ಹಾಯ್ ಸ್ನೇಹಿತರೆ, NEET ADMIT CARD ಬಿಟ್ಟಿದ್ದಾನೆ. ಅದು ಯಾವ ಥರ ಡೌನ್ಲೋಡ್ ಮಾಡಬೇಕಂತ ಹೇಳ್ತೀನಿ ನೋಡಿ. ಅದು ಕಲರ್ ಬೇಕಾ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಾ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೋಡಿ. ಮೊದಲಿಗಾಗಿ ಈ ಥರ ಗೂಗಲ್ದಾಗ ಸರ್ಚ್ ಮಾಡಬೇಕು. ಗೂಗಲ್ದಾಗ ನಿಮ್ಮ ಮೊಬೈಲ್ದಾಗ ಹೋಗಿ ಗೂಗಲ್ ಸರ್ಚ್ ಮಾಡಬೇಕು. ಅದರಲ್ಲಿ ಎಕ್ಸಾಮ್ ಅಂತ ಬರೀಬೇಕು. ಎಕ್ಸಾಮ್ ನೀಟ್ NTA ಅಂತ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತೆ ನೋಡಿ. ಫಸ್ಟಿಗೆ NTA exam ಅಂತ NTA UG 2024 admit card live ಅಂತ ಬಂದಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿದೆ ನೋಡಿ ಲೇಟೆಸ್ಟ್ ನ್ಯೂಸ್ ಅಂತ, click here for admit card ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಬೇಕು ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕು. ಹಾಕಿ ಡೌನ್ಲೋಡ್ ಮಾಡಬೇಕು. ಯಾವ ಥರ ಅದ್ರಾಗ ನೋಟಿಸ್ ಏನು ಕೊಟ್ಟಿದ್ದಾನೆ ಎಲ್ಲ ಡೀಟೇಲ್ಸ್ ಹೇಳ್ತೀನಿ ನೋಡಿ. ಈ ಥರ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಬೇಕು. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾನೆ ನೋಡಿ ಡೇಟ್ ಆಫ್ ಬರ್ತ್, ಮೊದಲ ಡೇಟ್ ಹಾಕಬೇಕು, ಆಮೇಲೆ ಮಂತ್ ಹಾಕಬೇಕು, ಆಮೇಲೆ ನಿಮ್ಮ ಇಯರ್, ಡೇಟ್ ಆಫ್ ಇಯರ್ ಹಾಕಬೇಕು. ಹಾಕಿ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಹಾಕಿ. ಇಲ್ಲಿ ಎಂಟರ್ ಸೆಕ್ಯೂರಿಟಿ ಪಿನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಇದು ಕ್ಯಾಪ್ಚರ್ ಇದೆ, ಈ ಕ್ಯಾಪ್ಚರ್ ಇಲ್ಲಿ ಹಾಕಬೇಕು. ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಹೇಳಬೇಕು. ಸಬ್ಮಿಟ್ ಅಂತಾಗ ನೋಡಿ ನೋಡಿ ಸ್ನೇಹಿತರೆ, ಕ್ಯಾಪ್ಚರ್ ಕರೆಕ್ಟ್ ಹಾಕಬೇಕು. ಕ್ಯಾಪ್ಚರ್ ಕರೆಕ್ಟ್ ಹಾಕಿದಾಗ ಲಾಗಿನ್ ಆಗ್ತದೆ. ಸಬ್ಮಿಟ್ ಅಂತ ಹೇಳಬೇಕು. ಕ್ಯಾಪ್ಚರ್ ಹಾಕಿದ್ಮೇಲೆ ಸಬ್ಮಿಟ್ ಅಂತ ಹೇಳಬೇಕು. ಸಬ್ಮಿಟ್ ಅಂತ ಹೇಳಿದಾಗ ಪೇಜ್ ಸ್ಲೋ ಆಗಿ ಲೋಡ್ ಆಗ್ತದೆ, ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಇದು ಕಲರ್ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ತೆಗಿಬೇಕಂದ್ರೆ ಅದು ಸಂಪೂರ್ಣ ಡೌನ್ಲೋಡ್ ಆದ ನಂತರ ಹೇಳ್ತೀನಿ ನೋಡಿ. ಇದು hall ticket, national eligibility and entrance test ಅಂತ ಇದೆ. ಇದು ರೂಲ್ ನಂಬರ ಮತ್ತು ಹಾಲ್ ಟಿಕೆಟ್ ಅಂತ ಇರುತ್ತೆ ಸ್ನೇಹಿತರೆ. ನೋಡಿ, ಕ್ವಶನ್ ಪೇಪರ್ ಎಲ್ಲ ಕರೆಕ್ಟ್ ಅದಾವಿಲ್ಲ ನೋಡಿ. ನಿಮ್ಮ exam centre correct, city entrance exam centre correct ಅದ ಎಲ್ಲಿದೆ ಏನು ಚೆಕ್ ಮಾಡ್ಕೋಬೋದು. ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡ್ಕೊಂಡು ನೋಡಿ, ಇಲ್ಲಿ ಒಂದು 4x6 passport size ಹಚ್ಚಬೇಕು ಫೋಟೋ. ಇದು ಕಂಪಲ್ಸರಿ ಹಚ್ಚಬೇಕು, ಹಚ್ಚಿಲ್ಲ ಅಂದ್ರೆ ನಡೆಯಲ್ಲ. ಇಲ್ಲಿ ನೋಡಿ, please paste your post card size ಅಂತ ಇದೆ ನೋಡಿ. 4x6 photo ಹಚ್ಚಬೇಕು. ಫೋಟೋ ಹಚ್ಚ ಆದ ನಂತರ ಇಲ್ಲಿ ಕೆಳಗಡೆ ಇನ್ನೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಹಚ್ಚಬೇಕಾಗ್ತದೆ ಸಣ್ಣದು. ಎಲ್ಲ ಇನ್ಸ್ಟ್ರಕ್ಷನ್ ಓದ್ಕೋಬೇಕು ಸರಿಯಾಗಿ. The candidate must reach the centre, indicate the reporting time. ಕರೆಕ್ಟಾಗಿ ಒಂದು ತಾಸು ಮುಂಚೆನೇ ಹೋಗ್ಬೇಕಂತ ಕೊಟ್ಟಿದ್ದಾನೆ. Aadhaar card with e Aadhaar ration card, e Aadhaar ಅಂತ ಒಂದು ಆನ್ಲೈನ್ದಲ್ಲಿ ಪ್ರಿಂಟ್ ತೊಗೊಂಡು ಹೋಗಬೇಕು ಇ ಆಧಾರ್ ಅಂತ. ಮತ್ತು ನಿಮ್ಮ ಹತ್ರ ನೀವೇನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ದೀರಲ್ಲ ಆ ಡಾಕ್ಯುಮೆಂಟ್ ಒಯ್ಬೇಕು ಸಂಗಟ. Candidate to advise to check update ಎಲ್ಲ ಕರೆಕ್ಟಾಗಿದೆ ಇಲ್ಲ ಚೆಕ್ ಮಾಡ್ಕೊಂಡು ಪ್ರಿಂಟ್ ತೊಗೊಂಡು ಹೋಗ್ಬೇಕಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಬ್ಲ್ಯಾಕ್ ಆರ್ ವೈಟ್ ಯಾವುದನ್ನೂ ಒಯ್ಬೋದು ಒಂದು, ಬಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು 4x6 photo compulsory ಒಯ್ಬೇಕು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದ.